ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.
ಒಂದು ಮುದುಕಿತ್ರಿ, ದಿನಾಲು ಪುರಾಣಕ್ಕೆ ಬರ್ತಿತ್ತು. ಪುರಾಣಕ್ಕೆ ಹೇಳ್ದ ನನ್ನಂತವ ಚೇಳಿ ಕಡದ್ರ ಇಂಥ ಊರಾಗ ಸಿಂದಗಿ ಪಟ್ಟಣದಾಗ ಔಷಧ ಕೊಡುತ್ತಾರ, ಕಡದ ಜಾಗದಾಗ ಹಚ್ಚಿದ್ರೆ ಆರಾಮಾಕ್ಕದ ಅಂತ ಹೇಳ್ತಿದ್ದ. ಮುದುಕಿ ಕೇಳ್ಕೋತ ಕೂತಿತ್ರಿ ಅವ. ಕೇಳ್ಕೊಂತ ಕೂತಿತ್ತು. ಹಿಂಗೆ ಜೀವನ ನಡೆದಿತ್ತು. ಒಂದು ತಿಂಗಳು ಒಪ್ಪತ್ತಾಗಿತ್ತು. ಬಡತನ ಪರಿಸ್ಥಿತಿ, ಚಪ್ಪರ ನೆರಕಿ ಮನಿ, ಸಾರಸ ಕತ್ತಿದ್ಲು. ಏನೋ ಅಮಾಶೆ ಹುಣ್ಣಿಮೆ ಬಂದಿತ್ತು, ಸಾರಸ ಕತ್ತಿದ್ಲು. ಒಂದು ಚೇಳು ಚಟ್ಟನೆ ಹೊಡಿತ್ರಿ ಅವು. ಚೇಳು ಚಟ್ಟನೆ ಕಡಿತು. ಕಡದ ಮೇಲೆ ಮೊನ್ನೆ ಪುರಾಣಕ್ಕೆ ಬಂದಿದ್ರು, ಅವ್ರು ಹೇಳಕತ್ತಿದ್ರು ಸಿಂದಿಗ್ಯಾಗ ಏನೋ ಔಷಧ ಕೊಡ್ತಾರತ್ತ, ತರ್ಬೇಕು, ತಂದು ಕಡದ ಜಾಗಕ್ಕೆ ಹಚ್ಬೇಕು, ಕಮ್ಮ ಆತ ಅಂತ ಹೇಳ್ಯಾರ ಅಂಥೇಳಿ ಹೋಗಿ ಔಷಧ ತೊಗೊಂಬಂದಡ್ರಿ. ತೊಗೊಂಬಂದು ಹಚ್ಚೇ ಹಚ್ಚಿದ್ಲು, ಕಡಿಮೆ ಆಲಿಲ್ರಿ. ಕಡಿಮೆ ಆಲಿಲ್ಲ, ಗಾಬ್ರಿ ಅಲ್ಲೂ ಮನ್ಯಾಗ ಹೇಳಿಲ್ಲ, ಓಣ್ಯಾಗ ಹೇಳಿಲ್ಲ, ಅಕ್ಕ ಎಲ್ಲರಿಗೆ ಹೆಣ್ಮಕ್ಳಿಗೆ ಹೇಳಿಲ್ಲ, ಓಣ್ಯಾನ ಊರು ಮಂದಿಗೆ, ಅಯ್ಯ ಭಾಳ ಫೇಮಸ್ ಔಷಧ ಕೊಡ್ತಾನ, ಕರ್ನಾಟಕ ಅಷ್ಟೇ ಅಲ್ಲ ಮಹಾರಾಷ್ಟ್ರದವ್ರು ಬಂದು ಔಷಧ ಒಯ್ತಾರ, ನಿನಗ್ಯಾಕೆ ಕಮ್ಮಾಗಿಲ್ಲ ಅಂದಗಳು. ಯಾಕನ ಕಮ್ಮಾಗಿಲ್ಲ ಅಂತಂದಾಗ ಅವನು ಫೋನ್ ನಂಬರ್ ತೊಗೊಂಡು ಫೋನ್ ಹಚ್ಚಿದ್ರಿ. ಬಂದವ ಕರ್ಸಿದ್ರು, ನೋಡ್ರಿ ನಿಮಗೆ ಏನು ಚಾರ್ಜ್ ಅದ, ಚಾರ್ಜ್ ಕೊಡ್ತೀವಿ, ಬಂದು ಹೋಗ್ರಿ, ನಮ್ಮ ಆಯಿಗೆ ಯಾಕ ಮುದುಕಿಗೆ ಕಡಿಮೆ ಆಗಿಲ್ಲ ಚೇಳು ಕಡ್ದಿದ್ದು ಅಂದಾಗ, ಅಲ್ಲ ಎಲ್ಲ ಕಡೆ ನನ್ನ ಔಷಧ ಒಯ್ತಾರ, ಯಾಕೆ ಕಡಿಮೆ ಆಗಿಲ್ಲ, ಬರ್ತೀನಿ ತಗೋರಿ ಅಂಥೇಳಿ ಬಂದ. ಬಂದ ಮೇಲೆ ಮುದುಕಿ ಮನೆಗೆ ಹೋದ. ಹೋಗಿದ್ದ ಮುದುಕಿ ಬಾಗಲ್ದಾಗ ಕೂತಿತ್ತು. ಯಾಕವ ಅಜ್ಜಿ ಔಷಧ ತೊಗೊಂಡಿದಿ, ಯಾಕೆ ಕಮ್ಮಾಗಿಲ್ಲ, ಎಲ್ಲರಿಗೂ ಇಡೀ ಊರು ಕೇಳು, ಎಲ್ಲರಿಗೂ ಕಮ್ಮಾಗ್ಯದ, ನಿನಗೆ ಯಾಕೆ ಕಮ್ಮಾಗಿಲ್ಲ? ಅಯ್ಯ ಕಮ್ಮಿ ಆಗಿಲ್ರಿ, ಎಲ್ಲಿ ಕಡ್ದ ಚೇಳ ತೋರ್ಸಂದ. ಔಷಧ ಕೊಟ್ಟವ್ರಿ, ಎಲ್ಲಿ ಕಡ್ದ ಚೋಳ ತೋರ್ಸಂದಾಗ ಹಿಂಗ ತೋರ್ಸಿದ್ಲು. ಮತ್ತು ಚೋಳ ಕಡ್ದಿ ತೋರ್ಸಿದಿ, ನಾ ಹಚ್ಚಿದ ನಾ ಕೊಟ್ಟ ಔಷಧ ಎಲ್ಲಿ ಹಚ್ಚಿ ಅಂದ್ಲು. ಮುದುಕಂತೂ ಇಲ್ಯಾಕೆ ಹಚ್ಚನ್ಲಕ್ಕಿ, ಮತ್ತೆ ಎಲ್ಲಿ ಹಚ್ಚಿ? ಅವ ಪುರಾಣಕ್ಕೆ ಹೇಳಿದ್ದ ಕಡ್ದ ಜಾಗದಾಗ ಹಚ್ಚ, ಚಪ್ರದಾಗ ಕಡ್ದ ಚಪ್ರಕ್ಕೆ ಔಷಧ ಹಚ್ಚಿನಲ್ಲ. ಎಲ್ಲಾಗ್ಯದ ಗಾಯ? ಮನಸ್ಸಿನ ಮ್ಯಾಲಾಗ್ಯದ ಗಾಯ. Purana ಪ್ರವಚನ ಅನ್ನುವಂಥ ಔಷಧ ಮನಸ್ಸಿಗೆ ಹಚ್ಚು. ಹೆಬ್ಬಟ್ಟು ಒಡ್ಕೊಂಡು ಮೊಳಕಾಲಿಗೆ ಮಲ ಹಚ್ಚದ ಕಮ್ಮಾತದ್ರೆ ಹೆಬ್ಬಟ್ಟಿಗೆ ಹಚ್ಚಬೇಕು. ಹಾಗ ಅದಕ್ಕೆ ಮಹಾನುಭಾವರಂತಾರ, ಮನವೆಂಬ ಮರ್ಕಟವ ತಡೆಯಲಾರೇನೋ ದೇವ, ಏನಿದರ ಚಪಲ ಚೇಷ್ಟೆಗಳ. ಅದಕ್ಕಾಗಿ ಕೊನೆಯದಾಗಿ 2 ನಿಮಿಷದ ಒಂದು ಉದಾಹರಣೆ ಹೇಳಿ ಮುಗಿಸ್ತೇನೆ. ಮನವೆಂಬ ಮರ್ಕಟವ ತಡೆಯಲಾರೇನೋ. ಈ ಮನಸ್ಸು ಗೊತ್ತದ ಕಳ್ಳತನ, ಮನವೆಂಬ ಕಳ್ಳತನ, ಇದು ಕಳ್ಳ, ಇದು ಮನಸ್ಸ. ನಮ್ಮ ಮನಸ್ಸಿಗೆ ಗೊತ್ತಿರ್ತದ ಕಳ್ಳತನ ಮಾಡಿದ್ದು, ಆದರೂ ಬಾಯಿಲೆ ಏನು ಹೇಳ್ತೀವಂದ್ರ ನಾ ಮಾಡಿಲ್ಲ. ಒಂದು ಉದಾಹರಣೆ ಹೇಳಿ ಮುಗಿಸ್ಬಿಡ್ತೀನಿ 2 ನಿಮಿಷದ. ಒಬ್ಬ ಹಿಂಗೆ ರಾತ್ರಿ ಏಳುಗಣ್ಣು ಹೊಕ್ಕಿದ್ದು ರೀ ಅವು. ರಾತ್ರಿ ಏಳುಗಣ್ಣು ಹೊಕ್ಕಿದ್ದು, ತಂದೆ ತಾಯಿಗೆ ಒಬ್ಬನೇ ಮಗ ಇದ್ದ.
ಲಗ್ನ ಮಾಡ್ಬೇಕಂತೇಳಿ ಲಗ್ನ ವಯಸ್ಸಿಗೆ ಬಂದ ಮಗನಿಗೆ ಏಳುಗಣ್ಣು ಹೊಕ್ಕವ, ಹ್ಯಾಂಗೆ ಮಾಡ್ಬೇಕು ಹ್ಯಾಂಗೆ ಮಾಡ್ಬೇಕು. ತಂದೆ ತಾಯಿಗೆ ಚಿಂತೆ ಆಯಿತು. 101 ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತಾರ, ಹಂಗೆ ಸುಳ್ಳು ಹೇಳಿ ಲಗ್ನ ಮಾಡಿಬಿಟ್ರಾಯ್ತು ಅಂಥೇಳಿ ಏನು ಮಾಡ್ದ ಅಂದ್ರೆ, ಆಯ್ತಂತ ಪಕ್ಕದ ಹಳ್ಳ್ಯಾಗ ಒಂದು ಹೆಣ್ಣು ನೋಡಿ ಬಂದರು, ಸುಳ್ಳು ಹೇಳಿ ಲಗ್ನ ಮಾಡಿದ್ರಿ. ಮಾಡಿದ ಮ್ಯಾಲ ಮತ್ತು ಆಷಾಢದಾಗ ಏನೋ ಅತ್ತಿ ಸೊಸಿ ಇರಬಾರ್ದು ಅಂತಾರೆ ನೋಡ್ರಿ ಅವು. ಆಯ್ತಂತೇಳಿ ಸೊಸಿ ಏನು ಮಾಡಿಲ್ಲ ಅಂದ್ರೆ ಒಂದು ತಿಂಗಳು ಹೋದಳ್ರಿ ಅವ ತವ್ರ ಮನೆಗೆ ಹೋದಳ್ರಿ. ಹೋದ ಮೇಲೆ ಏನಾಯ್ತಂದ್ರೆ ಮತ್ತು ಜೀವನ ಅನಿಸುದೇ ನೋಡ್ರಿ ಯಾರಿಗಾದ್ರು ಹೊಸದಾಗಿ ಮದುವೆ ಆಗಿಂದ. ಅವಾಗ ಅಂದ, ಯವ್ವ ಮತ್ತು ಅಕ್ಕಿ ಹೋಗ್ಯಾಳ, ಯಾರೀ ಹೆಂಡತಿ ಹೋಗ್ಯಾಳ ತವ್ರ ಮನೆಗೆ, ಅದಕ್ಕೆ ಜೀವನ ಅನಿಸ್ತದ, ಮತ್ತು ನಾ ಹೋಗಿ ಬರ್ತೀನಿ ಅಂದ. ಅವು ಅಂದ್ಲು, ಅಲ್ಲ ಅಯ್ಯಪ್ಪ 101 ಸುಳ್ಳು ಹೇಳಿ ಲಗ್ನ ಮಾಡಂತಾರ, ನಿನಗೆ ರಾತ್ರಿ ಏಳುಗಣ್ಣು ಹೊಕ್ಕಾವ, ನಿನಗೆ ರಾತ್ರಿ ಏಳುಗಣ್ಣು ಹೊಕ್ಕಾವ, ಅದಕ್ಕೆ ಬ್ಯಾಡ ಅಂದ್ಲು. ಇಲ್ಲವ ನಾ ಹೆಂಗಾರೆ ಮ್ಯಾನೇಜ್ ಮಾಡ್ತೀನಿ, ನೀ ಏನು ಚಿಂತೆ ಬಿಡು, ಹೊತ್ತು ಮುಣುಗೋದ್ರಾಗೆ ನಾ ಮನೆಗೆ ಸೇರ್ತೀನಿ ಅಂದವ ಗಂಡ ಗಬರು ಅಂದ. ಆಯ್ತು ಹೆಂಗಪ್ಪ ನೀನು ಇಚ್ಛಾ ನೋಡಂದ್ಲ ತಾಯಿ. ಹೋದ ಮೇಲೆ ಚಿಕ್ಷಿನಿ ಅಂತ ಊರು ಹೆಂಡತಿ ತವರು ಮನೆ ಬಂದ. ಬಂದ ಮೇಲೆ ಏನದ, ಹಳೆ ಬಂದ ಹಳೆ ಬಂದ ಹಳೆ ಬಂದ ಅಂತ ನೋಡ್ರಿ. ಅತ್ತಿ ಹಳ್ಯಾಗ ಮರಳ ಕತ್ತಿ ಕರ್ಕಿಗೆ ಮರಳ ಅಂದಂಗ, ಹಳೆ ಬಂದ ನನ್ನ ಹಳೆ ಬಂದ ನನ್ನ ಹಳೆ ಬಂದ ಅಂತ ಹೇಳಿ ಅತ್ತಿ ಭಾಳ ಖುಷಿ ಆದಳ್ರಿ. ಖುಷಿಯಾಗಿ ಮುಖಕ್ಕೆ ನೀರು ಕೊಟ್ಟರು, ಮುಖ ತಕೊಂಡು ಎಲ್ಲ ಮಾಡಿ ಪ್ರಸಾದ ಮಾಡ್ದ. ಸಾಯಂಕಾಲ ವಾಕಿಂಗ್ ಹೋಗ್ಬೇಕಂತ ರೋಡ ಹಿಡಿದು ಹೊಂಟಿದ್ದನ್ರಿ. ಎಷ್ಟು ಚಂದ ವಾಕಿಂಗ್ ಹೋಗ್ಬೇಕಂತ ಹೊಂಟಿದ್ದು, ಎಷ್ಟು ಚಂದ ಅದಾವ ಭೂಮಿ, ನಮ್ಮೂರು ಭೂಮಿ ಹೆಂಗೆ ಹಂಗೆ ಇದಾವ ನೋಡಂತ ಹೇಳಿ ಕೆಶಿಂದ ನೋಡ್ಕೋ ಅಂತ ಹೋಗೋದ್ರಾಗೆ ಅವ್ವ ಕತ್ಲಾಗಿ ಹೊತ್ತು ಮುಣುಗತ್ರಿ. ಹೊತ್ತು ಮುಣುಗತ್ರಿ. ಹೊತ್ತು ಮುಣುಗಿ ಇನ್ನೇನು ಬರ್ಬೇಕಂದಾನ, ಬರ್ಬೇಕನ್ನೋದ್ರಾಗೆ ಟೈಮ್ 8 ಆಯ್ತು, 9 ಆಯ್ತು. ಅಲ್ಲಿ ಏನು ಮಾಡಿದ್ರಂದ್ರೆ ಪಂಚಾಯತಿಯವರು ಆ ಗಟ್ರೆ ಸ್ವಚ್ಛ ಮಾಡಿ ಕೆಶಿಂದ ಮ್ಯಾಲಿನ ಕ್ಯಾಪ್ ಮುಚ್ಚಲಾರ ಹಂಗೆ ಬಿಟ್ಟಿದ್ರು. ಬಂದು ಧಡಗ್ಗರಿ ಬಿದ್ದು ಬಿಟ್ಟನ್ರಿ. ಯಾಕ್ರಿ ಕಣ್ಣು ಕಾಣ ಮನವರಿಯದ ಕಳ್ಳತನವಿಲ್ಲ. ಬಿದ್ದ ಮನ್ಯಾಗ ಹೆಂಡತಿ ಅತ್ತಿ ಮಾವ ಇಬ್ರು, ನನ್ನ ಹಳೆಯ ಬರಲಿಲ್ಲ, ಅತ್ತಿ ಮಾವ ಹೆಂಡತಿ ಅಂದು ನಮ್ಮ ಯಜಮಾನ್ರು ಬರಲಿಲ್ಲ, ರಾತ್ರಿ 10 ಆಯ್ತು ಹೋಗ್ಯಪ್ಪ ಅಂದ್ಗಳೇ ಆಯ್ತಂತೇಳಿ ಆಗಿನ ಕಾಲಕ್ಕೆ ಕಂದಿಲ್ ಹಿಡ್ಕೊಂಡು ಮಾವ ಹಳೆ ಎಲ್ಲನ ಹುಡುಕ್ಯಾಡ್ಕೋತ ಹೋದನ್ರಿ. ಹೋಗೋದ್ರಾಗೆ ಅಲ್ಲಿ ಸಪ್ಪಳಾಲಕತ್ತಿತ್ರಿ ಆ ಚರಂಡ್ಯಾಗ. ಏನ ಬಿದ್ದದ ಪಂಚಾಯತಿಯವ್ರ ಮ್ಯಾಲಿನ ಕ್ಯಾಪ್ ಮುಚ್ಚಿಲ್ ನೋಡತ್ ಹಿಂಗೆ ಕಂದಿಲ್ ಒಳಗೆ ಬಿಟ್ಟು ಹಿಂಗೆ ನೋಡ್ತಿದ್ದ. ಯಾಕ್ರಿ ಹೇಳಿದವ್ರು ನೀವಿಲ್ಲಿ ಅಂದವ ಮಾವ. ಇಲ್ರಿ ಮಾವ ಅಂಥೇಳಿ ಹಿಂಗೆ ಕಂದಿಲ್ ಬಿಟ್ಟಿದ್ದ. ಗಪ್ನೆ ಮಾವನ ಕೈ ಹಿಡಿದ ಮ್ಯಾಲೆ ಇರ್ದ, ಇಲ್ಯಾಕೆ ಬಿದ್ದಿರಿ ಮಾವ ಅಂದಗಳೇ ಅವ ಹೇಳ್ದ, ನೋಡ್ರಿ ನಾನು ನಿಮ್ಗತಿ ದೊಡ್ಡ ಜಮೀನ್ದಾರ ಅದೀನಿ, ಕಂಡಾಪಟ್ಟಿ ರಾಶಿ ಮಾಲು ಬೆಳಿತೀನಿ, ಹಗೆದಾಗ ಮಾಪ್ ತೊಳಕತ್ತಿದ್ದೆ ಮಾಲ್ ಹಾಕ್ಲಕ್ಕ ಅಂದ. ಮನವರಿಯದ ಕಳ್ಳತನವಿಲ್ಲ.
ಗೊತ್ತದ ನನಗೆ ಇಳ್ಗಣ್ಣು ಹೊಕ್ಕಾವ ಅನ್ನೋದು, ಆದ್ರೂ ಹೇಳಕ್ ತಯಾರಿಲ್ಲ. ಈ ಸಮಾಜದೊಳಗೆ ನಾವು ಬದುಕ್ತೀವಿ, ಜೀವಿಸ್ತಾ ಇದ್ದೀವಿ ಅಂತಂದ್ರ ನಮ್ಮಲ್ಲಿ ಹಲವಾರು ದುರ್ಗುಣಗಳದಾವ, ಅಷ್ಟ ಮದಗಳದಾವ, ಇದ್ರೂ ಕೂಡ ನಾವು ಇಲ್ಲ ಅಂತ ಹೇಳ್ತೀವಂದ್ರ ನಮ್ಮಲ್ಲಿ ಗೊತ್ತದ, ಮನಸ್ಸಿಗೆ ಗೊತ್ತು. ಆಯ್ತು ಅಂತೇಳಿ ಬಂತ ಕರ್ರಗೆ ಮೈತುಂಬ ರಾಡಾಗಿತ್ತು. ಬಂದು ಸ್ನಾನ ಮಾಡಿಸಿ, ಸ್ನಾನ ಮಾಡ್ದ 10-11 ಗಂಟೆ ಆಗಿತ್ತು. ಗಗ್ಗರಿಗಟ್ಟಿಗೆ ತುದುಗಟ್ಟಿಗೆ ಕೂತಿದ್ದನ್ರಿ. ಅತ್ತಿ ಹಳ್ಯಾಗ ಸಜ್ಜಕ ನೀಡ್ಬೇಕಂತೇಳಿ ತಾಟ್ ತಂದಿಟ್ಟು ಕಿಶಿಂದ ಸಜ್ಜಕ ನೀಡಿದ್ರಿ. ಅವ ಸಜ್ಜಕ ನೀಡಿ ತುಪ್ಪ ಕಾಸ್ಕೊಂಡು ಬಂದಿದ್ಲು. ಹಿಂಗ ಸಜ್ಜಕ ನೀಡಿದ್ಲು, ಒಳಗೆ ಹೋಗಿ ತುಪ್ಪ ಕಾಸ್ಕೊಂಡ್ ಬರೋದ್ರಾಗೆ ಒಕ್ಕಲ್ತನ ಮನೆ ರೀ, ಕೊಟ್ಟಿಗ್ಯಾಗ ಒಂದು ಎಮ್ಮಿ ಕರ ಕಟ್ಟಿದ್ರು. ಒಟ್ಟು ತಾಟದಂತ ಸಜ್ಜಕ ನೆಕ್ಕಿ ಹೋಗಿತ್ತು. ಇವ ಹಿಂಗೆ ಕೂತಿದ್ದ ಗಂಡಗಬರು. ಯಾಕ ಕಣ್ಣು ಕಾಣುವುದಿಲ್ಲ, ಹೇಳಕ್ ತಯಾರಿಲ್ಲ. ಅಲ್ರಿ ಹೇಳಿದಾರ, ಒಂದು ತಾಟ ಸಜ್ಜಕ ನೀಡೀನಿ, ಆ ಎಮ್ಮಿ ಕರ ಹಂಗೆ ನೆಕ್ತದ, ಸುಮ್ಮನೆ ಕೂತಿರಿಲ್ಲ ಅಂದಾಗ ಅತ್ತಿಗಂದ, ನೋಡ್ರಿ ಅತ್ತಿ, ನಾನು ಒಕ್ಕಲಿಗೆ ಅದೀನಿ, ನಮ್ಮ ಮನ್ಯಾಗ ಪಶು ಪಕ್ಷಿ ಪ್ರಾಣಿಗಳದಾವ, ಮೊದಲು ಪಶುಗಳಿಗೆ ನೀಡಿ ನಾವು ಹಿಂದಗಡೆ ಉಣುತ್ತೀನ್ರಿ ಅಂದ. ಮತ್ತದೇ ಸುಳ್ಳು ಹೇಳದ. ಆಯ್ತು ಅಂತೇಳಿ ಅತ್ತಿ ಆ ತಾಟ್ ತೆಗೆದ್ಲು, ಮತ್ತೊಂದು ತಾಟ್ ತಂದು ಇಟ್ಲು. ಇಟ್ಟು ಕೇಸಿಂದ ಏನದ ಸಜ್ಜಕ ನೀಡಿದ್ಲು. ಆ ಸಜ್ಜಕದ ತುಪ್ಪ ಹಾಕ್ಬೇಕಂತ ಕೈ ಎತ್ತರಿಸಿ ಹಿಂಗೆ ಹಾಕಾಗ ಚರ್ರ ಸೌಂಡ್ ಬರ್ತದ ನೋಡ್ರಿ, ಅವು ಬರ್ತದಿಲ್ಲ. ಹಿಂಗೆ ಎತ್ತಿ ಕಿಸಿನ ತುಪ್ಪ ಹಾಕಕತ್ತಿದ್ಲು. ಅವ ಅಂದ, ಇದು ಎಮ್ಮಿಕರ ಮತ್ತೆ ತಿನ್ನಾಕ ಬಂದ ಅಂತೇಳಿ ಬಾಗಿ ತುಪ್ಪ ನೀಡ್ತಿದ್ಲು. ಕೈ ಸೋಸಿ ಬೆಟ್ಟನ್ರಿ ಅತ್ತಿಗೆ ಗಿನಿಮಿನಿ ಗಿನಿಮಿನಿಗೆ ಬೆದ್ದಳು ತಿರುಕೋತ. ಯಾಕ್ರಿ ಹೇಳಿದಿರ, ಯಾಕ್ರಿ ಹೇಳಿದಿರ? ಅವ ಅಂದ, ನೋಡ್ರಿ ಅತ್ತಿ, ನೊಣ ಹೈನದ ಮನೆಯಲ್ಲ, ನೊಣ ಪಣ ಭಾಳ ಆಗ್ಯಾವ, ನೊಣ ಹೊಡಿದ್ರಾಗೆ ಬಡಿತ್ರಿ ಅತ್ತಿಯರ ಅಂದ. ಆಯ್ತು ಅಂಥೇಳಿ ಅತ್ತಿ ಮಾವ ಪಡಸಾಲೆ ಮುಕ್ಕೊಂಡ್ರು. ಗಂಡ ಹೆಂಡತಿ ರೂಮ್ನ್ಯಾಗ ಮಲ್ಕೊಂಡ್ರು. ಮತ್ತು ರಾತ್ರಿ 12-1 ಆಯ್ತ್ರಿ. ಇವೆಲ್ಲ ಬರುವೆ ಅಲ್ರಿ ಅವ, ಇವೆಲ್ಲ ಬಂದು ರೀ. ಹ್ಯಾಂಗೆ ಮಾಡೋದಪ್ಪ, ಇಷ್ಟೆಲ್ಲ ಮ್ಯಾನೇಜ್ ಮಾಡಿದೆ, ಸುಳ್ಳು ಹೇಳಿ ಏನಾರೇ ಮಾಡಿ ಇದನ್ನ ಹ್ಯಾಂಗೆ ಮಾಡೋದು, ಅತ್ತಿ ಮಾವ ಕಾಲ ಮುಕ್ಕೊಂಡಂಗೆ ಕಾಣ್ತಾರ, ಹ್ಯಾಂಗೆ ಮಾಡೋದು ಅಂತ ಆಯ್ತು ಅಂತೇಳಿ ಆಗಿನ ಕಾಲಕ್ಕೆ ಸಣ್ಣವರು ದೊಡ್ಡವರು ಎಲ್ಲರೂ ಗೌರವ ಸಂಕೇತವಾಗಿ ರುಂಬಾಲ್ ಸುತ್ತಿದ್ರು. ಹೆಂಗೆ ನಮ್ಮ ಹಿರಿಯರು ಸುತ್ತ ಹಂಗೆ ರುಂಬಾಲ್ ಸುತ್ತಿದ್ರು. ಇವನು ಹಳೆ ರುಂಬಾಲ್ ಸುತ್ತಿದ್ದ. ಆ ರುಂಬಾಲ ಹೆಂಡತಿ ಕಾಟಕ್ಕೆ ಮುಕ್ಕೊಂಡಿದ್ಲು, ಮ್ಯಾಲ ಕಟ್ಟದ ಕಾಟದ ಕಾಲಿಗೆ ಕಟ್ಟಿ ಅದನ್ನ ಹಿಡ್ಕೊಂಡು ಹೊರಗಡೆ ತಲಬಾಗಲ್ ದಾಟಿ ಬಂದನ್ರಿ. ಬಂದು ತನ್ನ ಕೆಲಸ ಮುಗಿಸ್ದ. ಮುಗಿಸಿದ ಮ್ಯಾಲ ಇನ್ನು ಒಳಗೆ ಹಿಡ್ಕೊಂಡು ಅದನ್ನ ಹಿಡ್ಕೊಂಡು ಹೋಗ್ಬೇಕತ್ತನ, ಆ ಎಮ್ಮಿ ಕರ ಕಾಲ ಮುಕ್ಕೊಂಡಿತ್ತಲ್ರಿ, ಆ ರುಂಬಾಲ್ ಎಮ್ಮಿ ಕರಿನ ಮ್ಯಾಗ ಹೈದು ಬಂದಿತ್ತು. ಆ ಎಮ್ಮಿ ಕರ ರುಂಬಾಲ್ ತಿಂದು ಆ ಕಡೆದ ಆ ಕಡೆ ಈ ಕಡೆದ ಈ ಕಡೆ ಮಾಡಿ ಹೋಗೋದ್ಬಿಟ್ಟು ಹಿಂಗೆ ಹಿಡ್ಕೊಂಡು ಜಗ್ಗತನ ಕೈಯಾಗೆ ಬತ್ತು ರುಂಬಾಲ, ಎಲ್ಲ ಬೆರಿಕೆ ಎಮ್ಮಿ ಕರ ಮಾಡ್ಯದಪ್ಪ ಮೋಸ ಆಯ್ತು ಅಂಥೇಳಿ ಸಾವಕಾಶ ಹೋದ ಹೋದ ಹೋಗಿ ಅತ್ತಿ ಮುಕ್ಕೊಂಡಿದ್ರಿ. ಅತ್ತಿ ಕಾಲಿಗೆ ಅಡಿ ದಬ್ಬನೆ ಅತ್ತಿ ಮ್ಯಾಲ ದಪ್ಪನೆ ಬಿದ್ದೇವೆ. ಕಾಳ್ರು ಬಂದ್ರೆ ಕಾಳ್ರು ಬಂದ್ರೆ ಕಾಳ್ರು ಬಂದ್ರೆ ಅತ್ತಿ ಕಾಳ್ರಲ್ರಿ ಅತ್ತಿ, ನಾದಿ ನಿಮ್ಮ ಮಳೆ ಯಾಕ್ರಿ ಹೇಳಿದ್ಯಾರ, ರಾತ್ರಿ 12-1 ಆಗ್ಯದ ಇಟ್ಟೊತ್ನ್ಯಾಗ ನೀವು ಹಿಂಗೆ ಯಾಕ ನೋಡ್ರಿ ಅತ್ತಿ, ರಾತ್ರಿ ನಿಮ್ಮ ಕಪಾಳಕ್ಕೆ ಗೊತ್ತು ಗೊತ್ತಿಲ್ಲ ಅದು ಹೊಡೆದೀನಿ, ತಪ್ಪಾಯ್ತಂತ ಕ್ಷಮಾ ಕೇಳಾಕ ಬಂದೀನಿ ಅನ್ನಂತ. ಮನವರಿಯದ ಕಳ್ಳತನವಿಲ್ಲ.
ಗೊತ್ತದ ತನಗ ನನಗೆ ಈಳ್ಗಣ್ಣು ಹೊಕ್ಕಾವ, ಸುಳ್ಳು ಹೇಳಿ ನಮ್ಮ ಅಪ್ಪ ನಮ್ಮವ್ವ ಲಗ್ನ ಮಾಡ್ಯಾರ, ನಾ ಹೇಳಬೇಕು ಅನ್ನುವಂಥ ವಿಚಾರ ಇಲ್ಲ. ಹಾಂಗ ಜಗತ್ತಿನಾಗ ನಾವು ನಮ್ಮ ಸ್ವಾರ್ಥಕ್ಕಾಗಿ, ನಾನು ನನ್ನದು ಅನ್ನುವಂಥ ಅಹಂಕಾರಕ್ಕಾಗಿ ಹಲವಾರು ಸುಳ್ಳುಗಳನ್ನು ಈ ಜಗತ್ತಿನಲ್ಲಿ ನಾವು ಹೇಳಿ ಬದುಕ್ತಾ ಇದ್ದೀವಲ್ಲ, ಅದು ಯಾವತ್ತೂ ಕೂಡ ಶಾಶ್ವತವಲ್ಲ. ಅದಕ್ಕಾಗಿ ನೀನು ಮುಕ್ತಿಯ ಮಾರ್ಗವನ್ನು ಕಾಣಲಿಕ್ಕೆ ಈ ಜಗತ್ತಿಗೆ ಬಂದಿ ಅಂದಮೇಲೆ ಶಾಸ್ತ್ರ Purana ಪ್ರವಚನ ಅನ್ನುವಂಥದ್ದನ್ನು ನೀನು ಕೇಳಿದಾಗ ನೀನು ಭಕ್ತನಾಗ್ತಿ. ಆವಾಗ ಮುಕ್ತಿಯ ಮಾರ್ಗ ಸ್ವಲ್ಪ ನಿಮಗೆ ಸುರುಳಿತ ಆಗ್ತದೆ ಅನ್ನುವಂಥ.